ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ಪ್ರೇಮದಿಂದಲಿ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ.
ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು.
ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು.
ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯಾಳಿಸು,
ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯಾಳಿಸು,
ಶಾಂತಿಯ ಉಳಿಸು.
ಶಾಂತಿಯ.
ಮಗನ ಬರ್ತ್ಡೇಗೆ ನಾನು ಮೊನ್ನೆ ಶ್ರೀರಾಮನಗರದೊಳಗೆ ಮಕ್ಕಳ ಸಾಹಿತ್ಯ ಸಂಭ್ರಮದಲ್ಲಿ ಕಾರ್ಯನಿರತನಾಗಿರ್ತಕ್ಕಂಥ ಸಂದರ್ಭದೊಳಗೆ, ಸರ್ ಒಂದು ವಾರ ಆಯ್ತು ನಿಮ್ಮ ದಾರಿ ಕಾಯ ಕಾಯಕಂತೀನಿ ನಾನು, ಯಾಕೆ ಸರ್ ಬಂದೇ ಇಲ್ಲ, ನನ್ನ ಮಗನ ಬರ್ತಡೇ ಐತಿ, ಸ್ವಲ್ಪ ಶಾಲೆಗೆ ಏನಾದರೂ ಮಾಡಿಸ್ಬೇಕಂತ ಮಾಡೀನಿ, ಪ್ಲೇಟರಾಗಲಿ ಇಲ್ಲ ಮತ್ತು ಮಕ್ಕಳಿಗೆ ಹಾಲು ಕುಡಿಯೋಕೆ ಗ್ಲಾಸರಾಗಲಿ ಏನಾದರೂ ಒಂದು ನೀವು ಹೇಳಿದ್ದು ನಾನು ಇದನ್ನು ಮಾಡ್ತೀನಿ ಸರ್ ಅಂತಂದು ಹೇಳಿದ್ರು. ಅದಕ್ಕೆಲ್ಲ ವಿಚಾರ ಮಾಡಿದೆ ನಾನು. ವಿಚಾರ ಮಾಡಿರ್ತಕ್ಕಂಥ ಸಂದರ್ಭದೊಳಗೆ ಪಾಪ ಶ್ರಮವಹಿಸಿ ದುಡಿಮೆಯಿಂದನೇ ಬದುಕ್ತಕ್ಕಂಥ ಜೀವಗಳು, ಹಾಗಾಗಿ ಅಂಥದ್ರಲ್ಲೂ ಕೂಡ ತಮ್ಮ ಒಂದು ಮಗನ ಹುಟ್ಟುಹಬ್ಬದ ಸಾರ್ಥಕತೆಯನ್ನು ಶಾಲಾ ಮಕ್ಕಳೊಂದಿಗೆ ಕಳಿಬೇಕೆಂಬ ಸದುದ್ದೇಶದಿಂದ ಈಗ ಕೇಕ್ ಕಟ್ ಮಾಡ್ಬೋದು, ಬೇರೆ ಬೇರೆ ಗ್ರ್ಯಾಂಡಾಗಿ ಏನೋ ಮಾಡಿ ದುಡ್ಡನ್ನು ಏನು ಮಾಡ್ಬಿಡ್ಬೋದು, ಕೇಕಿನ ನೆಪದೊಳಗೆ ನಾವು ವಿಜೃಂಭಣೆಯಿಂದ ಆಚರಣೆ ಮಾಡಿ ಅದರ ಒಂದು ಕಳೆಯನ್ನು ಕಳೆದು ಬಿಡ್ಬೋದು. ಆದರೆ ಅದೇ ಬಡ ಮಕ್ಕಳಿಗೆ ಏನಾದರೂ ಕೊಡುವ ಅನ್ನೋ ಎಂಬ ಹಂಬಲದಿಂದ ನಮ್ಮ ನಿಂಗಪ್ಪ ಅವರು ನಮ್ಮ ಶಾಲೆಗೆ ಏನಾದರೂ ತಗೊಳ್ರಿ ಸರ ನೀವು ಅಂತಂದು ಹೇಳಿದ್ರು ನಿಮ್ಮ ಶಾಲೆಗೆ. ಆದರೆ ನಮ್ಮ ಶಾಲೆ ಇತ್ತೀಚೆಗೆ ಅದು ಸ್ವಲ್ಪ ಶಿಥಿಲಾವಸ್ಥೆ ಇರೋದ್ರಿಂದ ಸೋರುತ್ತಾ ಬೇರೆ ಬೇರೆ ಟೇಬಲ್ ಮಾಡಬೇಕು, ಡೆಸ್ಕ್ ಮಾಡ್ಬೇಕನ್ನೋ ಒಂದು ಹಂಬಲ ಇತ್ತು. ಆದರೆ ಅದು ಆ ಥರ ಒಂದು ದುರಸ್ತಿಯೊಳಗಿರೋದ್ರಿಂದ ತಮ್ಮ ಒಂದು ಪ್ರೀತಿಯಿಂದ ಕೊಟ್ಟಿರ್ತಕ್ಕಂಥ ದುಡ್ಡು ಮಕ್ಕಳಿಗೋಸ್ಕರನೇ ಸಾರ್ಥಕ ಆಗಲಿ ಎಂಬ ಸದುದ್ದೇಶದಿಂದ ನಾನು ಹೇಳಿದೆ, ಹಿಂಗೆ ಪೆನ್ ಕೊಟ್ಟರೆ ಚೆನ್ನಾಗಿರುತ್ತೆ ಮಕ್ಕಳಿಗೆ, ಈಗ ಎಕ್ಸಾಮ್ ಟೈಮ್ ಆಗಿರೋದ್ರಿಂದ ಪ್ರತಿಯೊಬ್ಬರಿಗೂ ಕೂಡ ಎಕ್ಸಾಮ್ ಪ್ಯಾಡ್ ಕೊಟ್ಬಿಟ್ರೆ ಅವರು ಒಂದು ಐದಾರು ವರ್ಷ ಆದರೂ ಕೂಡ ಅದನ್ನ ಇಟ್ಕೊತಾರೆ. ಕೊಡೋದ್ರೊಳಗೆ ಸ್ವಲ್ಪ ಚೆನ್ನಾಗಿರೋ ಕ್ವಾಲಿಟಿ ತೊಗೊಳೋಣ ಅಂತಂದು ಕೇಳ್ದಕ್ಕಂಥ ಸಂದರ್ಭದೊಳಗೆ ಸರ ನಾನು ಆಯ್ತು ಸರ್ ನಿಮ್ಗೆ ಫೋನ್ಪೇ ಮಾಡಿಬಿಡ್ತೀನಿ, ಅದು ಎಷ್ಟಾಗುತ್ತೆ ತೊಗೊಂಡು ಬರ್ರಿ ಅಂತಂದು ಹೇಳಿದ್ರೆ, ಹಾಗಾಗಿ ನಾನು ನಿನ್ನೆ ಹೋಗಿ ಅಲ್ಲಿ ಅಂಗಡಿ ಒಳಗೆ ಮಾತಾಡ್ತಕ್ಕಂಥ ಸಂದರ್ಭದೊಳಗೆ ಸುಮಾರು ಐದು ಸಾವಿರದ ಎರಡು ನೂರ ಐವತ್ತು ರೂಪಾಯಿ ಆಯ್ತದು ಒಂದು ಪಿಸಿಗೆ ಹೋಲ್ಸೇಲ್ ಒಳಗೆ ಹಾಕ್ಕೊಟ್ರು ನಮಗೆ. ಹಾಗಾಗಿ ಎರಡು ಸಾವಿರದ ಐ ಎರಡು ನೂರ ಐದು ಸಾವಿರದ ಎರಡು ನೂರ ಐವತ್ತು ರೂಪಾಯಿನ ಫೋನ್ಪೇ ಮುಖಾಂತರನ ಅವರು ಭರಿಸಿದ್ರು. ಮತ್ತು ಮಗನ ಹುಟ್ಟು ಹಬ್ಬವನ್ನು ಈ ರೀತಿಯಾಗಿ ಸರ್ಕಾರಿ ಶಾಲೆಗಳ ಸಬಲೀಕರಣ ಆಗ್ತೈತಿ ಈ ಥರ ಅಂತಂದರೆ. ಹಾಗಾಗಿ ಇವರು ಬಡತನದಲ್ಲಿ ಇದ್ರೂ ಕೂಡ ನಮ್ಮ ಕನ್ನಡ ಶಾಲಾ ಮಕ್ಕಳಿಗೆ ಅಗಾಧವಾಗಿ ಅಗಾಧವಾಗಿರ್ತಕ್ಕಂಥ ಪ್ರೀತಿಯನ್ನು ತೋರಿಸಿದ್ದಾರೆ. ಇದೇ ಥರನಾಗಿರ್ತಕ್ಕಂಥ ಒಂದು ಟ್ರೆಂಡಲ್ಲಿ ಇನ್ನು ಉಳಿದಂಥ ಯುವಕರು ಕೂಡ ಸಾಗಲಿ, ಊರಿನ ಯುವ ಜನತೆ ಕೂಡ ಸಾಗಲಿ, ಊರಿನವರು ಕೂಡ ಇಂಥ ಹಬ್ಬ ಹರಿದಿನಗಳಾಗಿರ್ಬೋದು ಅಥವಾ ಹುಟ್ಟು ಹಬ್ಬ ಆಗಿರ್ಬೋದು, ಈಗ ಬೇರೆ ಬೇರೆ ಸ್ಟಾರ್ಗಳ ಬರ್ತ್ಡೇ ಬಂದಂಥ ಸಂದರ್ಭದೊಳಗೆ ಕೇಕ್ ಕತ್ತರಿಸಿ ವಿಜೃಂಭಣೆಯಿಂದ ಅದನ್ನು ನಾವು ಹಾರ ಕಟೌಟು ಆ ಥರ ಹಾಕೋದಕ್ಕಿಂತ ಇಂಥ ಒಂದು ಕನ್ನಡ ಶಾಲೆಗಳ ಸಬಲೀಕರಣಕ್ಕೆ ಈ ರೀತಿಯಾಗಿರ್ತಕ್ಕಂಥ ಮಕ್ಕಳಿಗೆ ಕೊಡುಗೆಗಳನ್ನು ನೀಡಿದರೆ ತಮ್ಮ ಊರಿನ ಮಕ್ಕಳಿಗೂ ಕೂಡ ಅದು ಆರ್ಥಿಕವಾಗಿರ್ತಕ್ಕಂಥ ಸಬಲತೆಯನ್ನು ತುಂಬುವುದರ ಜೊತೆಗೆ ಮಕ್ಕಳಿಗೆ ಓದೋ ಓದುವುದು ಮತ್ತು ಬರೆಯೋದರಲ್ಲಿ ಆಸಕ್ತಿನೂ ಕೂಡ ಇನ್ನು ಹೆಚ್ಚಿಸ್ತಂತ ಹೇಳ್ತಾ ನಿಂಗಪ್ಪ ಅವರಿಗೆ ನಮ್ಮ ಎಲ್ಲ ಶಾಲಾ ಮಕ್ಕಳ ಪರವಾಗಿ, ಎಸ್ ಡಿ ಎಂ ಸಿ ಅವರ ಪರವಾಗಿ, ಸಹ ಶಿಕ್ಷಕರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ನಮ್ಮ ಶಾಲಾ ಪರವಾಗಿ ಅರ್ಪಿಸ್ತೇನೆ.